ಹಾಯ್, ಹೆಲೋ, ನಮಸ್ಕಾರ. Welcome to my channel. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಆಲ್ಮೋಸ್ಟು ತುಳಸಿ ಹಬ್ಬ ಮಂಗಳವಾರ ಬುಧವಾರ ಇರೋದು. ಸೊ ಎಲ್ಲರೂ ಬುಧವಾರ ಬುಧವಾರ ಅಂದ್ಕೊಂಡಿದ್ರೆ, ಮಂಗಳವಾರ 6 ಗಂಟೆಯಿಂದ ಸ್ಟಾರ್ಟ್ ಆದರೆ ಬುಧವಾರ 1:40ಕ್ಕೆ ಮುಗ್ದೋಗುತ್ತೆ. ಅದ್ರ ತಿಥಿ ಏನಿದೆಯೋ ಅದು ಮುಗ್ದೋಗುತ್ತೆ. ಸೊ ಆಲ್ಮೋಸ್ಟ್ ಯಾರಿಗೂ ಗೊತ್ತೇ ಇಲ್ಲ ಮಂಗಳವಾರ ಇದೆ ಅಂತಂದ್ಬಿಟ್ಟು. ನಾನು ಮಂಗಳವಾರ ಸಂಜೆನೇ ದೇವರಿಗೆ ಎಲ್ಲ ರೆಡಿ ಮಾಡಿಕೊಂಡು, ದೇವ್ರ ಮನೇಲಿ ನಮ್ಮ ಮನೆಯವ್ರು ದೀಪ ಹಚ್ಚಿದ್ರು. ಸೊ ನಾನು ನಮ್ಮ ಮನೆಯವರು ಒಟ್ಟಿಗೆ ಕೂತ್ಕೊಂಡು ಅದು ಏನೇನು ಪ್ರೋಸೆಸಿಂಗ್ ಇದೆಯೋ ಪ್ರತಿಯೊಂದನ್ನು ನೀಟಾಗಿ ಕೂತ್ಕೊಂಡು ಸಮಾಧಾನದಿಂದ ಪೂಜೆ ಮಾಡಿದ್ವಿ. ತುಂಬ ಖುಷಿ ಆಯಿತು. ನಾವು ಪೂಜೆ ಮಾಡಬೇಕಾದ್ರೆ ಅಮ್ಮ ಫೋನ್ ತೊಗೊಂಡು ಫೋಟೋ ತೆಗ್ದಿದ್ದಾರೆ. ಖುಷಿ ಆಯಿತು. <laughs> ಪಾಪ ಅವ್ರಿಗೆ ತೆಗಿಯೋಕ್ಕೆ ಬರಲ್ಲ, ಫೋನು ಕ್ಯಾಮ್ರಾ ಯಾವ ಥರ ಇಟ್ಕೊಳ್ಳೋದು ಅಂತ ಗೊತ್ತಿಲ್ಲ. ಹಂಗಾದ್ರೂ ತೆಗ್ದಿರೋ ಕೆಲವೊಂದು ಪಿಕ್ಚರ್ಗಳನ್ನ. ನಾನು ಶ್ರೀ ತುಳಸಿ ಕಟ್ಟೆ ಮುಂದೆ ಕೃಷ್ಣ ಮತ್ತು ರಾಧೆನ ಇಟ್ಟು ಪೂಜೆ ಮಾಡಿದ್ದೀನಿ. ಸಿಂಗಲ್ ಕೃಷ್ಣ ಇಲ್ಲ, ನಮ್ಮ ಮನೇಲಿ ಜೋಡಿದೇ ಇರೋದು. ಸೊ ಹಂಗಾಗಿ ಅದನ್ನೇ ಇಟ್ಟಿದ್ದೀನಿ. ರೆಗ್ಯುಲರ್ ದೇವ್ರ ಮನೇಲಿ ನಾನು ಇದೇ ಥರನೇ ಪೂಜೆ ಮಾಡೋದು. ನೋಡಿ, ಫೈನಲ್ ಆಗಿ ಈ ಥರ ಅಲಂಕಾರ ಮಾಡಿದ್ದೀನಿ ನಾನು. ಆಲ್ಮೋಸ್ಟು ಸಣ್ಣ ಸಣ್ಣ ಹಬ್ಬದಲ್ಲೂ ನಾನು ಸ್ಯಾರಿ ಹಾಕ್ಕೊಂಡು ಅಭ್ಯಾಸ ನನಗೆ. ಅದೊಂಥರ ಏನೋ ಖುಷಿ ನನಗೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ. ಫೈನಲಾಗೆಲ್ಲ ಆದಮೇಲೆ ಲಾಸ್ಟಿಗೆ ಇದೊಂದು ವಿಡಿಯೋ ನಮ್ಮ ಮನೆಯವ್ರು ತೆಗೆದ್ರು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಎದ್ದೆ ನಾನು. ಇನ್ನೊಂದೇನೆಂದರೆ, ನಮ್ಮ ಮನೆ ದೇವರು ಎಲ್ಲ ಪೂಜೆ ಎಲ್ಲ ಅದಾದಮೇಲೆ ನೋಡಿ ಹೂ ಕೊಟ್ಟಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಪೂಜೆ ಎಲ್ಲ ಆದಮೇಲೆ ಹೂ ಕೊಟ್ಟಿದ್ದಿದ್ದು. ಇನ್ನೊಂದೇನೆಂದರೆ, ಈ ಕಡೆ ಸೈಡು ಅಷ್ಟಲಕ್ಷ್ಮಿದು ಒಂದು ಫೋಟೋ ಇದೆ ಗೊರವನಹಳ್ಳಿದು, ಅಲ್ಲಿಂದನೂ ಹೂ ಕೊಡ್ತು. ಮತ್ತು ಹಾಲಲ್ಲಿ ಒಂದು ಆಂಜನೇಯ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಇದೆ, ಅದರಿಂದನೂ ಹೂ ಕೊಡ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಿಡಪ್ಪ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ನನಗೆ ಅಂತ ಅನ್ನೋ ಒಂದು ಪಾಸಿಟಿವ್ ಸಿಕ್ತು ನನಗೆ. ನೋಡಿ, ಫೈನಲಾಗಿ ನಮ್ಮದು ತುಳಸಿ ಪೂಜೆ ಈ ಥರ ಇತ್ತು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಸಪೋರ್ಟ್ ಮಾಡಿ. Thank you for watching.